ನೀವು ಇವಾಗ ಏರ್ಪೋರ್ಟ್ಗೆ ಫ್ಲೈಟ್ ತಗೊಳಕ್ಕೆ ಹೋಗ್ತಾ ಇದ್ದೀರಿ ಅಂತಾದರೆ ಈ ಆ್ಯಪ್ ಇನ್ಸ್ಟಾಲ್ ಮಾಡದೆ ಖಂಡಿತವಾಗಲೂ ಹೋಗಲೇಬೇಡಿ. ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ನೀವು ಏರ್ಪೋರ್ಟ್ಗೆ ಹೋದರೆ ಕಡಿಮೆ ಅಂದರೂ 1ರಿಂದ 1.5 ಗಂಟೆನ ಆರಾಮಾಗಿ ಸೇವ್ ಮಾಡೋಕ್ಕಾಗತ್ತೆ. ಅದು ಯಾವ ಆ್ಯಪಪ್ಪ ಅಂತಂದರೆ digiyatra app. So digiyatra ಆ್ಯಪನ್ನು ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡೋದು ಹೇಗೆ, ಇದರಲ್ಲಿ registration ಮಾಡೋದು ಅಂತ ಇವತ್ತು ನೋಡೋಣ ಬನ್ನಿ. ಫಸ್ಟು ನಾವು ಪ್ಲೇಸ್ಟೋರ್ಗೆ ಹೋಗೋಣ. ಸೊ ಗೂಗಲ್ ಪ್ಲೇಸ್ಟೋರಲ್ಲಿ ಸರ್ಚ್ ಬಾರಲ್ಲಿ digiyatra ಅಂತ ಟೈಪ್ ಮಾಡಿ ಫಸ್ಟು. ಸೊ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, DIGIYATRA. So ಇದನ್ನು ಟೈಪ್ ಮಾಡಿದಾಗ ಇಲ್ಲಿ ಎರಡನೇದರಲ್ಲಿ ಬರುತ್ತೆ ನೋಡಿ, ಕೆಳಗಡೆ ಬೇರೆ ಬೇರೆ ಆ್ಯಪ್ಸ್ ಎಲ್ಲ ತೋರಿಸುತ್ತೆ, ಯಾವುದನ್ನು ಇನ್ಸ್ಟಾಲ್ ಮಾಡೋದು ಬೇಡ. ಇದನ್ನು digiyatra ಇದನ್ನು ಇನ್ಸ್ಟಾಲ್ ಅಂತ ಒತ್ತಿ. ಡಿಜಿ ಸ್ಪೇಸ್ ಯಾತ್ರಾ ಅಂತ ಇದೆ ನೋಡಿ, ಇದೇ ಹೆಸರಲ್ಲಿ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಬೇಕು, ಬೇರೆ ಯಾವುದೇ ಆ್ಯಪನ್ನ ಇನ್ಸ್ಟಾಲ್ ಮಾಡ್ಕೊಬೇಡಿ. ಸೊ ಆ್ಯಪ್ ಇನ್ಸ್ಟಾಲ್ ಆದಮೇಲೆ ನಿಮ್ಮ ಮೊಬೈಲಲ್ಲಿ ಆ್ಯಪನ್ನು ಹುಡುಕಿ ಆ್ಯಪನ್ನು ಓಪನ್ ಮಾಡಿ. ಸೊ ಈ ರೀತಿ ಓಪನ್ ಆಗುತ್ತೆ ನೋಡಿ ಆ್ಯಪು. ಗೆಟ್ ಸ್ಟಾರ್ಟೆಡ್ ಅಂತ ಈ ಆರೆಂಜ್ ಬಟನ್ ಇದೆಯಲ್ಲ, ಇದನ್ನು ಪ್ರೆಸ್ ಮಾಡಿ. So enjoy a seamless hassle free digital experience at all airports in India. So ಇಂಡಿಯಾದಲ್ಲಿ ಈ ಆ್ಯಪನ್ನು ಯೂಸ್ ಮಾಡೋಕ್ಕಾಗತ್ತೆ. ಈ ಆ್ಯಪಿಂದ ಹೆಚ್ಚಿನ ಏರ್ಪೋರ್ಟ್ಸ್ಗಳಲ್ಲಿ ಎಂಟ್ರಿ ಆರಾಮಾಗಿ ಆಗುತ್ತೆ. ಎಲ್ಲ ಏರ್ಪೋರ್ಟ್ಗಳಲ್ಲಿ ಇನ್ನೂ ಆ್ಯಕ್ಟಿವೇಟ್ ಆಗಿಲ್ಲ, ಆದರೆ ಹೆಚ್ಚಿನ ಏರ್ಪೋರ್ಟ್ಗಳಲ್ಲಿ ಇವಾಗ ಆಲ್ರೆಡಿ ಇದನ್ನು ಇನ್ಸ್ಟಾಲ್ ಮಾಡಿದ್ದಾರೆ ಸಿಸ್ಟಮನ್ನು. ಸೊ ಫಸ್ಟಿಗೆ ನಮ್ಮ ಮೊಬೈಲ್ ನಂಬರ್ನ ಹಾಕಬೇಕು. ಆಧಾರ್ ಕಾರ್ಡಲ್ಲಿ registration ಆಗಿರೋ ಮೊಬೈಲ್ ನಂಬರನ್ನೇ ಉಪಯೋಗಿಸಿ ಇಲ್ಲಿ registration ಮಾಡ್ಕೊಬೇಕಾಗತ್ತೆ. ಸೊ ಆಧಾರ್ ಕಾರ್ಡಿದ್ದು ರಿಜಿಸ್ಟರ್ ಆಗಿರೋ ನಂಬರನ್ನೇ ಇಲ್ಲಿ ಹಾಕ್ತಾಯಿದ್ದೀನಿ ನಾನು. ನಮ್ಮ ಮೊಬೈಲ್ ನಂಬರ್ ಹಾಕಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ. ನಂತರ OTP ಬರುತ್ತೆ. ಸೊ ಆ OTPನೇ ಇಲ್ಲಿ ಎಂಟರ್ ಮಾಡಬೇಕು. ಸೊ digiyatra OTP ಬಂದಿದೆ, ಇದನ್ನು ಇಲ್ಲಿ ಹಾಕೋಣ. ನೆಕ್ಸ್ಟು ನಿಮ್ಮ ಮೊಬೈಲಲ್ಲಿ ಬಯೋಮೆಟ್ರಿಕ್ ಇದ್ದರೆ ಅದನ್ನ ಎನೇಬಲ್ ಮಾಡ್ಬೋದು. ಈ ಮೊಬೈಲಲ್ಲಿ ಇಲ್ಲ, ಸೊ ಹಾಗಾಗಿ ನನಗೆ ಸ್ಕಿಪ್ ಮಾಡಬೇಕಾಗತ್ತೆ, ಎನೇಬಲ್ ಮಾಡೋಕ್ಕಾಗ್ತಾ ಇಲ್ಲ ಅದಕ್ಕೆ. ಸೊ ನಿಮ್ಮ ಮೊಬೈಲಲ್ಲಿದ್ದರೆ ಅದನ್ನು ಎನೇಬಲ್ ಮಾಡ್ಕೊಳ್ಳಿ. ಸೊ ಬಯೋಮೆಟ್ರಿಕ್ಕಿಂದ ಫಿಂಗರ್ ಸೆನ್ಸರು ಇದಾಗುತ್ತೆ, ಅದರಿಂದನೇ ಓಪನ್ ಮಾಡೋಕ್ಕಾಗುತ್ತೆ. ಸೊ ನಿಮ್ಮದ್ರಲ್ಲಿ ಇಲ್ಲ ಅಂದರೆ ಸ್ಕಿಪ್ ಕೊಟ್ಟರೆ ಆಯ್ತು ಅಷ್ಟೇ. ಸೊ ಇಲ್ಲಿ click here to start your journey ಅಂತ ಆಟೋಮೆಟಿಕ್ಕಾಗಿ ಬರ್ತಾ ಇದೆ ನೋಡಿ. ಇದರಲ್ಲಿ ನಾವು ಆಧಾರ್ ಕಾರ್ಡ್ನ ಅಥವಾ ಯಾವುದಾದ್ರೂ ಐಡೆಂಟಿಟಿ ಪ್ರೂಫ್ನ ಇಲ್ಲಿ ರಿಜಿಸ್ಟರ್ ಮಾಡ್ಕೊಬೇಕಾಗತ್ತೆ. ನಾರ್ಮಲಿ ಆಧಾರ್ ಕಾರ್ಡಿಂದನೇ ಆಗುತ್ತೆ. ಇಲ್ಲಿ ನೀವು ಕಂಟಿನ್ಯೂ ವಿತ್ ಡಿಜಿಲಾಕರ್ ಮಾಡಿದ್ರೆ ಸುಲಭವಾಗುತ್ತೆ. Continue with Aadhaar, direct Aadhaar ಕೂಡ ನೀವು ಮಾಡ್ಬೋದು. ನಾನು ನಿಮಗೆ ರೆಕಮೆಂಡ್ ಮಾಡೋದು ಡಿಜಿಲಾಕರ್ ಇದ್ದು. ಸೊ ಕಂಟಿನ್ಯೂ ವಿತ್ ಡಿಜಿಲಾಕರ್ ಅಂತ ಕ್ಲಿಕ್ ಮಾಡಿ.
ಸೊ ಅಕ್ನಾಲೆಜ್ಮೆಂಟ್ ಬರುತ್ತೆ, ಇದರಲ್ಲಿ ಎಗ್ರಿ ಅಂತ ಕೊಟ್ಟು ಕ್ಲಿಕ್ ಮಾಡಿ. ಆಮೇಲೆ digiyatra ಫೌಂಡೇಶನ್ ಅಂತ ಈ ರೀತಿ ಓಪನ್ ಆಗುತ್ತೆ ಪೇಜು. ಇಲ್ಲಿ ಆಧಾರ್ ನಂಬರ್ ಹಾಕಬೇಕು. ಆಮೇಲೆ ಈ ಕ್ಯಾಪ್ಚನ್ದಲ್ಲಿ ಏನು ಲೆಟರ್ಸ್ ಇದ್ದಾವೆ, ವರ್ಡ್ಸ್ ಇದ್ದಾವೆ, ಅದನ್ನ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಮೊಬೈಲಲ್ಲಿ ರಿಜಿಸ್ಟರ್ ಆಗಿರೋಂಥ ಆಧಾರ್ ನಂಬರನ್ನೇ ಹಾಕಬೇಕು, ಬೇರೆಯವ್ರ ಆಧಾರ್ ನಂಬರನ್ನ ಹಾಕೋಕ್ಕೆ ಹೋಗಬೇಡಿ. ಸೊ ವರ್ಕ್ ಆಗಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ನಾನಿಲ್ಲಿ ಆಧಾರ್ ನಂಬರ್ನ ಹಾಕ್ತಾಯಿದ್ದೀನಿ. ಹಾಗೆ ಕ್ಯಾಪ್ಚಾದಲ್ಲಿ ಏನು ಬರೆದಿದೆ ಅದನ್ನು ನೀಟಾಗಿ ಅದನ್ನೇ ಟೈಪ್ ಮಾಡಬೇಕು. ಅದು ತಪ್ಪಾದರೆ ಮತ್ತೆ ರಿಫ್ರೆಶ್ ಮಾಡಿ ಇನ್ನೊಂದನ್ನು ಹಾಕಿ. ಟೈಪ್ ಮಾಡಿದ್ಮೇಲೆ ನೆಕ್ಸ್ಟ್ ಬಟನನ್ನು ಪ್ರೆಸ್ ಮಾಡಿ. ಇವಾಗ ಆಧಾರ್ OTP ಬಂದಿರುತ್ತೆ, ಅದು ನಿಮ್ಮ ಮೊಬೈಲ್ಗೆ ಮತ್ತು ನಿಮ್ಮ ಇಮೇಲ್ಗೆ ಬಂದಿರುತ್ತೆ. ಅದನ್ನು ಇಲ್ಲಿ ಪೇಸ್ಟ್ ಮಾಡಬೇಕು, ಇಲ್ಲಾಂದರೆ ಟೈಪ್ ಮಾಡಿ. ಸೊ OTPನ ಹಾಕಿ ಕಂಟಿನ್ಯೂ ಅಂತ ಪ್ರೆಸ್ ಮಾಡಿ. ಸೊ ನಿಮ್ಮದು ಡಿಜಿಲಾಕರ್ ಸೆಟ್ ಆಗಿಲ್ಲ ಅಂದರೆ ಇಲ್ಲಿ ಸೆಕ್ಯೂರಿಟಿ ಪಿನ್ ಚೂಸ್ ಮಾಡೋಕ್ಕೆ ಹೇಳ್ತಾರೆ. ಸೊ ಸೆಕ್ಯೂರಿಟಿ ಪಿನ್ನನ್ನು ಒಂದು ನೀವು ಕ್ರಿಯೇಟ್ ಮಾಡಿ ನೆನ್ಪಿಟ್ಕೊಳ್ಳಿ, ಇಲ್ಲಾಂದರೆ ಎಲ್ಲಾದರೂ ಬರೆದಿಟ್ಕೊಳ್ಳಿ ಸೇಫಾಗಿ. ಅದೇ ನಿಮ್ಮದು ಮೊದಲೇ ಕ್ರಿಯೇಟ್ ಆಗಿದ್ದರೆ ಫಾರ್ಗಾಟ್ ಪಾಸ್ವರ್ಡ್ ಅಂತಲೂ ಆಪ್ಷನ್ ಬರುತ್ತೆ, ಅದನ್ನು ಮಾಡಿ ನೀವು ಹೊಸದಾಗಿ ಕ್ರಿಯೇಟ್ ಮಾಡ್ಕೊಬೋದು. ಸೊ ಇಲ್ಲಿ 6 ಡಿಜಿಟ್ ಹಾಕಿ ಆಮೇಲೆ ಕಂಟಿನ್ಯೂ ಅಂತ ಪ್ರೆಸ್ ಹೊಡೆದ್ರೆ ಆಯಿತು. ಸೊ ಡಿಜಿಲಾಕರ್ಗೆ ಏನೆಲ್ಲ ಆ್ಯಕ್ಸೆಸ್ ಕೊಡಬೇಕು ಅಂತ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಇದನ್ನೆಲ್ಲ ಸೆಲೆಕ್ಟ್, ಇಲ್ಲಿ ಪಾನ್ ವೆರಿಫಿಕೇಷನು, ಆಧಾರ್ ಕಾರ್ಡ್ ಎರಡೇ ಸಾಕಾಗುತ್ತೆ. ನಿಮ್ಮ driving licence can be accessed, ಅದು ಬೇಕಂತಿಲ್ಲ. ಡಿಜಿಲಾಕರ್ ಡ್ರೈವ್ ಬೇಕಂತಿಲ್ಲ. ಸೊ ಅದಾದಮೇಲೆ ಎಲ್ಲವೂ ಅಂತ ಕೊಟ್ಬಿಡಿ. ಸೊ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಹೆಸರು, ಎಲ್ಲ ಆಧಾರ್ ಡೀಟೇಲ್ಸ್ ಇಲ್ಲಿ ಬರುತ್ತೆ. ಸೊ ನಂತರ ನೀವು ಪ್ರೊಸೀಡ್ ಅಂತ ಕೊಟ್ಟರೆ ಆಯಿತು. So almost done. So digiyatra to take picture. So ನೀವು ಕ್ಯಾಮ್ರಾ ಅಲೋ ಕೊಡಬೇಕಾಗತ್ತೆ, ಕ್ಯಾಮ್ರಾ ಪರ್ಮಿಷನ್ ಕೊಡಬೇಕಾಗತ್ತೆ ಡಿಜಿಯಾತ್ರದಲ್ಲಿ. ಸೊ ಈ ಸರ್ಕಲ್ ಬರ್ತಾ ಇದೆಯಲ್ಲ, ಈ ಸರ್ಕಲ್ ಒಳಗಡೆ ಫೋಟೋ ತೆಗೆದು ಫೋಟೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಅದು ಸರಿಯಾಗಿ ಬಂದಿಲ್ಲ ಅಂದರೆ ನೀವು ಇನ್ನೊಂದು ಸಲ ಮಾಡ್ಬೋದು. ನಾನು ನನ್ನ ತಂಗಿದ್ದು ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಇದರಲ್ಲಿ ಗ್ರೀನ್ ಸರ್ಕಲ್ ಬರುತ್ತೆ ನೋಡಿ, ಆವಾಗ ಫೋಟೋಗೆ ಕ್ಲಿಕ್ ಹೊಡಿಬೇಕು. ಕ್ಲಿಕ್ ಹೊಡೆದು ಆಮೇಲೆ ಪ್ರೊಸೀಡ್ ಅಂತ ಮಾಡಬೇಕಷ್ಟೇ. ತುಂಬ ಸುಲಭವಾಗಿ ಇದೆ, ಏನು ಕಷ್ಟ ಏನಿಲ್ಲ. ಆ ಫೋಟೋ ಸರಿಯಾಗಿದ್ದರೆ ಆಟೋಮೆಟಿಕ್ಕಾಗಿ ಸಬ್ಮಿಟ್ ಆಗುತ್ತೆ. ನೋಡಿ, ಗ್ರೀನ್ ಇಲ್ಲಿ ಬಂತು, ಹಾಗೆ ಫುಲ್ ಡೀಟೇಲ್ಸ್ ಎಲ್ಲ ಬಂದಿದೆ. ಇವಾಗ ನೀವು ಯಾವಾಗ ಟ್ರಾವೆಲ್ ಮಾಡ್ತಿದ್ದೀರಾ, 24 ಗಂಟೆ ಮೊದಲು ನಿಮ್ಗೆ ಬೋರ್ಡಿಂಗ್ ಪಾಸ್ ಸಿಗುತ್ತೆ. ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ರೆ ಆಯಿತು. ಸ್ಕ್ಯಾನ್ ಮಾಡಿ ನೀವು ಆ್ಯಡ್ ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು ಬೋರ್ಡಿಂಗ್ ಪಾಸು, ಅಥವಾ ಅಪ್ಲೋಡ್ ಬೋರ್ಡಿಂಗ್ PDF ಕೂಡ ಮಾಡೋಕ್ಕಾಗತ್ತೆ. ಸೊ ಇದೆಲ್ಲ ಆಪ್ಷನ್ಸ್ಗಳಿದ್ದಾವೆ ಇಲ್ಲಿ.
ಸೊ ಇವತ್ತಿನ ವೀಡಿಯೋ ನಿಮಗೆ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ ಜೊತೆ ವೀಡಿಯೋನ ಶೇರ್ ಮಾಡೋಕ್ಕೆ ಮರಿಬೇಡಿ. ಸೊ ನಿಮ್ಮ ಟೈಮು ಖಂಡಿತವಾಗ್ಲೂ ಉಳಿತಾಯ ಆಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.